ಎಲ್ಲರಿಗೂ ಶುಭೋದಯ. ಟೈಮ್ ಈಗ 6 ಗಂಟೆ ಆಗದ. ಬೀಚ್ ಕಡೆ ಹೋಗ್ತಾ ಇದ್ದೀವಿ. ಇವತ್ತು ಸ್ಪೆಷಲ್ ಅದ. ಏನು ಸ್ಪೆಷಲ್ ಅದ ಅಂತ ಹೇಳಿ ವಿಡಿಯೋ ನೋಡ್ಕೊತ ಹೋಗ್ರಿ, ಗೊತ್ತಾಗ್ತದೆ ನಿಮಗೆ ಏನು ಸ್ಪೆಷಲ್ ಅದ. ಆಮೇಲೆ ಏನೇನು ನಾವು ಮಾಡೋರು ಇದ್ದೀವಿ ಇವತ್ತು, ಆಮೇಲೆ ಅದೆಲ್ಲ ನೋಡ್ರಂತೆ. ಶಾಮು, ಏನಂದೆ?
ಶರ್ಟ್ ಮತ್ತು ಪ್ಯಾಂಟ್ ಫುಲ್ ಉಲ್ಟಾ ಬಟ್ಟೆ ಹಾಕೊಂಡಿಲ್ಲ.
ಉಲ್ಟಾ ಬಟ್ಟೆನ? ಇದೆಲ್ಲ ಹೊರಗಡೆ ಹೋಗ್ಬೇಕಾದ್ರೆ, ಬೀಚಿಗೆ ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ ನಾ ತೊಗೊಂಬಂದಿದ್ದ ಬಟ್ಟೆಗಳು ಅದಾವ, ಮತ್ತು ಹಂಗೆ ಇಟ್ಟಿದ್ವಿ. ಇವತ್ತು ಸ್ಪೆಷಲ್ ಡೇನು ಅದ. ಆ ಸ್ಪೆಷಲ್ ಡೇ ಸಲುವಾಗಿ ಇವತ್ತು ಈ ಥರ ರೆಡಿ ಆಗಿದ್ದೀನಿ. ಮತ್ತು ಬೀಚ್ ಹೆಂಗೆ ಬೆಳಿಗ್ಗೆ ಕಾಣಿಸ್ತದೆ ನೋಡೋಣ ನಡೀರಿ.
ಆ ಸ್ಪೆಷಲ್ ಡೇ ಬಗ್ಗೆ ಈಗ ಮಾತಾಡೋದು.
ಶುಭೋದಯ. ನಿದ್ದೆ ಆಗೈತೇನಿಲ್ಲ? ಇಷ್ಟ್ಯಾಕೆ ಬೇಗ ಎದ್ದು ಕೂತಿ? ಹಾಂ, ಬೀಚ್ ಕಡೆ ಹೋಗಿದ್ಯಾ? ಹೀರೋ ಬರ್ತಾ ಇದ್ದಾರೆ ನೋಡಿ ಇಲ್ಲಿ. ಇವ್ರು ಇಬ್ರು ಏನೋ ತೊಗೊಂಬರ್ತಾ ಇದ್ದಾರೆ. ಅವರಿಗೆ ರಿಸೆಪ್ಷನ್ದವ್ರಿಗೆ ಹೇಳಿದಾರೆ ತೊಗೊಂಬರ್ಲಿಕ್ಕೆ, ಮತ್ತು ತೊಗೊಂಬರ್ಲಿಕ್ಕೆ ಹೋಗ್ತಾ ಇದ್ದಾರೆ. ಬೇಕಾಗಿತ್ತು ಮೈಕ್ ಅದು, ಅದು ತೊಗೊಂಬರಕ್ಕೆ ಹೊಂಟಾನಲ್ಲಿ ರೂಮ್ ಕಡೆ. ಅದು ಸ್ವಿಮ್ಮಿಂಗ್ ಪೂಲ್ ಕಡೆ ಯಾವಾಗೂ ನೀವು ಹೋಗ್ಬೇಕಾದ್ರೆ ಮೈಕ್ ಅದು ತೊಗೊಂಡ್ ಹೋಗ್ರಿ. ಮೈಕ್ ಅಂತಂದ್ರೆ ಅದು ಇದಕ್ಕೆ ಮೊಬೈಲ್ಗೆ ಹಾಕೋದಿರ್ತದ, ಆಮೇಲೆ ನಮ್ಮ ಕಡೆ ಇಟ್ಕೊಳ್ಳೋದಿರ್ತದ ಅದು. ಅದು ಸೌಂಡ್ ಬರ್ತದ. ಬೇರೆ ಆ ಕಡೆ ಇದು ಈ ಕಡೆ ಸೌಂಡ್ ಬರಲ್ಲ, ನಾವು ಮಾತಾಡಿದಷ್ಟೇ ಬರ್ತದ. ಅದು ತೊಗೊಂಬರ್ರಿ ನೀವು, ಚೆನ್ನಾಗಿರ್ತದ ಮೊಬೈಲ್ ಜೊತೆ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಆ ವ್ಯೂ ನೋಡಿ ತಿರ್ಗಾಡೋದು ಹೆಂಗಿರ್ತದೆ ನೋಡಿ. ಅಷ್ಟೆಲ್ಲ ಮಿಸ್ ಮಾಡ್ಕೋತೀವಿ ನಾವು. ಎಲ್ಲ ಆರಾಮಾಗಿ ಮಲ್ಕೊತೀವಿ, ಮಲ್ಕೊಳ್ಳೋದ್ರೊಳಗೆ ನಮ್ದು ಇದಾಗ್ತದೆ. ಅದ್ರ ಸಲುವಾಗಿ ಎಷ್ಟು ಬೇಗ ಅವರು ಇರ್ತಾರಲ್ಲ, ಅವರು ಯಾವುದನ್ನು ಮಿಸ್ ಮಾಡ್ಕೊಳ್ಳೋದಿಲ್ಲ, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿರ್ತಾರೆ ಅವ್ರು. ಹಂಗೆ ನೀವು ಬೇಗ ಏಳ್ರಿ, ಎಂಜಾಯ್ ಮಾಡಿರಿ. ಲೇಟ್ ಮಾಡಿ ಮಲ್ಕೊಂಡು ಲೇಟ್ ಮಾಡಿ ಏಳಿ ಅದು ಕರೆಕ್ಟನ ಆಗಲ್ಲ. ಈಗ ಮಕ್ಕಳು ಎದ್ದು ಕೂತಿದ್ದಾರೆ, ನಾವು ಮಲ್ಕೊಳ್ಳೋದು ಅದು ಕರೆಕ್ಟು ಆಗಲ್ಲ. ಹಂಗೆ ಸರಿನೂ ಅನ್ಸಲ್ಲ. ನಾವು ಪಟಕ್ನ ಎದ್ದು ನಮ್ಮ ನಮ್ಮ ಕೆಲಸಗಳು ಸ್ಟಾರ್ಟ್ ಮಾಡಿದ್ವು ಅಂದ್ರೆ ಅವರು ಎಷ್ಟು ಖುಷಿ ಆಗ್ತಾರೆ. ಮತ್ತು ಏನು ನಮ್ದು ಪ್ಲ್ಯಾನ್ ಇರ್ತಾವಲ್ಲ, ಪ್ಲ್ಯಾನ್ಗಳು ಸಹಿತ ಆಗ್ತಾವೆ. ಅದ್ರ ಸಲುವಾಗಿ ಪಟ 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 ರೆಡಿಯಾಗಿ ಪಟ್ ಪಟ್ ಎಲ್ಲ ಮಾಡ್ಕೊಳ್ಳೋದು ಭಾಳ ಅದು ಒಳ್ಳೆಯ ಹ್ಯಾಬಿಟ್ಸ್ ಇರ್ತಾವೆ. ಬೆಳಿಗ್ಗೆ ಬೇಗ ಏಳೋದು, ಎಲ್ಲ ನಮ್ಮ ನಮ್ಮ ಕೆಲಸಗಳು ಮಾಡ್ಕೊಳ್ಳೋದು.
ಅದಕ್ಕೆ ನೀವು ಹಾಗೆ ಮಾಡಿರಿ. ಮತ್ತು ಏನು ಸರ್ಪ್ರೈಸ್ ಇದೆ, ಏನು ಮಾಡ್ತಾ ಇದ್ದಾರೆ ಎಲ್ಲ ಮಕ್ಕಳು, ಆಮೇಲೆ ನೋಡಿರಿ ನೀವು ನಮ್ಮ ಜೊತೆ. ಆ ಬೀಚ್ ನೀರಿಗೆ ಮತ್ತು ಇದು ಪೂಲ್ ಇದೆಯಲ್ಲ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ನೀರಿಗೆ ಏನಾಗ್ತದ, ಒಂಥರ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತದೆ ನೋಡಿ ಸ್ಕಿನ್. ಎಷ್ಟು ಬೇಗ ಇದಾಗ್ಬಿಟ್ಟದ ಒಂಥರ ನೋಡೋಕೆ. ನೋಡಿ ಕಾಗಕ್ಕ ಇಲ್ಲೂ ಬಂದಿದ್ದಾಳ, ಕರೀತಾ ಇದ್ದಾಳೆ, ಏನಾದರೂ ಕೊಡ್ರಿ ಅಂತ ಹೇಳ್ತಾ ಇದ್ದಾಳೆ. ನೋಡಿದ್ಮೇಲೆ ನೆನಪು ಬರ್ತಾ ಇದೆ, ಮನೆ ಕಡೆ ನಾನು ಊಟ ಅದು ಹಾಕಿ ಅವರಿಗೆ ಎಲ್ಲ ಊಟಕ್ಕದು ಇಟ್ಟು ಬರ್ತಿದ್ದೆ. ನೋಡಿದ್ರೆ ಕೂತಾಳ ನೋಡಿ ಅಲ್ಲಿ, ಕಾವು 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 ಮಾಡ್ತಾ ಇದ್ದಾಳೆ. ಮತ್ತು ಸ್ವಿಮ್ಮಿಂಗ್ ಪೂಲ್ ಇಲ್ಲಿ ಅದ. Thank you ಬಂಗಾರಿ. ಅಪ್ಪ ಮಗಳ ಏನು ಮಾಡ್ತಾ ಇದ್ದಾರೆ? ಎಷ್ಟೋ ವರ್ಷದ ನಂತರ ನಾವು, ಎಷ್ಟೋ ವರ್ಷದ ನಂತರ ನಾವು ಬೀಚ್ ಕಡೆ ನಮ್ದೇನೋ ಮಾಡ್ಕೋತಾ ಇದ್ದೀವಿ. ಭಾಳ ಸ್ಪೆಷಲ್ ಅದ.
ಫಸ್ಟ್ ಟೈಮ್
ಫಸ್ಟ್ ಟೈಮ್ ಅಲ್ಲ,
ನೀವ್ ಯಾವಾಗ ಮಾಡೋದು?
ಫಸ್ಟ್ ಟೈಮ್ ನಮ್ಮದು. ಎಲ್ಲೆಲ್ಲ ಭಾಳ ಭಾಳ ಮಾಡಿದ್ದೀವಿ ನಾವು ಎಲ್ಲ ಕಡೆ,
ನಾವು ಹುಟ್ಟೋಕ್ಕಿಂತ ಮೊದಲು
ಭಾಳ ಸಲ.
ಮೈಕ್ ತಂದ್ರಿ.
ನೋಡಿ ಚಿನ್ನು ಅಲ್ಲಿ ಏನು ತೊಗೊಂಡು ಹೋಗ್ತಾ ಇದ್ದಾರೆ.
ನನ್ನ ಮುಖ ತೋರಿಸು.
ಟೇಬಲ್ ಅಲ್ಲಿ ಬೀಚ್ ಕಡೆ ತೊಗೊಂಡು ಹೋಗಿ ನಮ್ದು ವೆಡ್ಡಿಂಗ್ ಆ್ಯನಿವರ್ಸರಿದ ಕೇಕ್ ಎಲ್ಲ ತಗೊಂಡೆ
ಹೇಳಲ್ಲ.
Happy wedding anniversary.
ಹೋಗ್ತಾ ಇದ್ದಾರೆ ನೋಡಿ.
Thank you Appu.
ಮತ್ತು ಅಪ್ಪುಗೆಲ್ಲ ನಾಯಿಗಳು ನೋಡಿ ಭಾಳಷ್ಟು ನಾಯಿಗಳು ಇದಾವಂತ ಹೇಳ್ತಾ ಇದ್ದಾನೆ. ಆಮೇಲೆ ಏನಾಯ್ತು ಗೊತ್ತಾ, ಅಲ್ಲಿ ಮೈಕ್ ನಮ್ದು ಕೆಲಸನ ಮಾಡಿಲ್ಲ ನೋಡಿ. ನಾವು ಬೀಚ್ ಕಡೆ ಎಷ್ಟೊಂದು ಮಾತಾಡಿದ್ದೀವಿ, ಎಷ್ಟೊಂದೆಲ್ಲ ಚರ್ಚೆ ಮಾಡಿದ್ದೀವಿ, ಎಷ್ಟೊಂದೆಲ್ಲ ಹೇಳಿದ್ದೀವಿ, ಎಷ್ಟೊಂದು ನಾವು ಅಂದರೆ ಹಿಂಗೆ ಏನಿದಾಗಬಾರ್ದಂತ ಎಲ್ಲ ನೋಡ್ಕೊಂಡಿದ್ದೀವಿ. ಆದರೂ ಅದು ಒಂದೊಂದು ಸಾರಿ ಮೈಕದ ಏನಾಗ್ತದ, ಅದು ಮೊಬೈಲ್ಗೆ ಕನೆಕ್ಟ್ ಆಗಿರಲ್ಲ. ಅದಕ್ಕೆ ವಿಡಿಯೋ ನಾವು ನೋಡೇನೇ ಇಲ್ಲ, ಕನೆಕ್ಟ್ ಆಗದಂತ ತಿಳ್ಕೊಂಡು ಹಂಗೆ ಮಾಡಿಬಿಟ್ಟಿದ್ದೀವಿ. ಆ ವಿಡಿಯೋ ಬಂದದ, ಆದರೂ ನಾವು ಮಾತಾಡಿದ್ದ ನಮ್ದು ಧ್ವನಿನ ಬಂದಿಲ್ಲ. ಮತ್ತು ನಾನು ಈಗ ಆಮೇಲೆ ಮಾತಾಡೋದಾಯಿತು, ಅಲ್ಲಿ ಏನೇನು ಮಾತಾಡಿದ್ದೀವಿ ಎಲ್ಲ ಮಿಸ್ ಮಾಡ್ಕೊಂಡಿವಿ ನೋಡಿ. ಆಮೇಲೆ ಅಲ್ಲಿ ಬೀಚ್ ಕಡೆ ಕೇಕ್ ಕಟ್ ಮಾಡೋ ಖುಷಿ ಇತ್ತಲ್ಲ, ಅದು ಭಾಳ ಸ್ಪೆಷಲ್ ಇತ್ತು. ಆಮೇಲೆ ನಮ್ಮ ಮನೆಯವರು ಭಾಳ ಎಲ್ಲ ಚೆನ್ನಾಗೆಲ್ಲ ಮಾತಾಡಿದ್ರು ಅಲ್ಲಿ. ನಮ್ಮ Wedding Anniversary, ನಮ್ಮ ಮದುವೆ ವಾರ್ಷಿಕದ ದಿನದ ಎಲ್ಲ ಹೇಳಿದ್ರು. ಅಲ್ಲಿ ಬೀಚ್ ಹತ್ರ ನಾವು ಎಲ್ಲ Wedding Anniversary ಮಾಡ್ಕೋತಾ ಇದ್ದೀವಿ, ನಮ್ಗೆ ಇದೊಂದು ಅವಕಾಶ ಸಿಕ್ಕಿದ, ನಮ್ಮ ಮಕ್ಕಳಿಂದ ಎಲ್ಲ ನಮ್ಗೆ ಆಗದ ಅಂತ ಹೇಳಿ ಭಾಳಷ್ಟೆಲ್ಲ ಹೇಳ್ತಾಯಿದ್ರು. ಆಮೇಲೆ ಬೆಳಿಗ್ಗೆ ಬೆಳಿಗ್ಗೆ ಬೇಗ ಹೋಗಿದ್ವಿ ನಾವು, ಬೆಳಿಗ್ಗೆ ಭಾಳ ಬೇಗ, ಯಾರೂ ಏಳೋಕ್ಕಿಂತ ಮೊದಲೇ ಹೋಗಿದ್ವಿ. ಆಮೇಲೆ ಎಲ್ಲರೂ ಇವರು ಎಲ್ಲರೂ ಕೇಳ್ಕೊತಾ ಇದ್ರು, ನಮ್ಮ ಎಲ್ಲ ಗುರು ಹಿರಿಯರಿಗೆ ಎಲ್ಲರಿಗೂ ಕೇಳಿಕೊಂಡು ನಮ್ಮ ಎಲ್ಲರಿಗೂ ಅಂತ ಹೇಳಿ ಅವ್ರಿಗೆಲ್ಲ ನೆನೆಸ್ಕೊಂಡು ಮಾಡಿಕೊಂಡು ಇವರೆಲ್ಲ ಕೇಕ್ ಕಟ್ ಮಾಡೋಣ ಅಂತ ಇದ್ದರು. ಆಮೇಲೆ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತಿದ್ದೆ. ನಾನು ಖುಷಿಯಾಗಿ ನಂದು ನೆಲದ ಮೇಲೆ ಕಾಲಂತೂ ನೆಲದ ಮೇಲೆ ನಂದು ಇರಲಿಲ್ಲ, ಅಷ್ಟು ನಾನು ಖುಷಿ ಒಳಗಿದ್ದೆ. ಆಮೇಲೆ ಸಮ್ಮು ಆಮೇಲೆ ಅಪ್ಪು ಇರಲಿ ಭಾಳಷ್ಟು ನಮ್ಮ ಸಲುವಾಗೆಲ್ಲ ಮಾಡಿದರು. ಆಮೇಲೆ ಇವ್ರು ನೋಡಿ ಅಲ್ಲಿ ಗುರು ಹಿರಿಯರಿಗೆ ನೆನೆಸ್ಕೋತ ಮಾಡ್ಕೋತ ಇವರು ಕೇಕನ್ನು ಕಟ್ ಮಾಡೋಣ ಈಗ ನಾವು ಅಂತ ಹೇಳಿ ನಮ್ಗೆ ಹೇಳ್ತಾ ಇದ್ದಾರೆ. ಆಮೇಲೆ ಅಷ್ಟರ ತನಕ ನಾವೆಲ್ಲ ಈಗ ಕೇಳ್ಕೊತಾ ಇದ್ವಿ. ಆವಾಗ ಒಬ್ಬರು ಅಲ್ಲಿ ಮೀನಾ ತೊಗೊಳಿಕ್ಕೆ ಅಂತ ಹೇಳಿ ಇಬ್ಬರು ಜೋಡಿಗಳು, ವಯಸ್ಸಾಗಿದ್ದವ್ರ ಜೋಡಿಗಳು ಇಬ್ಬರು ಬಂದರು. ಆಮೇಲೆ ಬಂದು ನಮ್ಗೆ ಭೇಟಿ ಆದ್ರು ಅಲ್ಲಿ, ನಮಗೆ ಭೇಟಿ ಆದರು. ಬಂದಮೇಲೆ ನಮ್ಗೆ ಭಾಳ ಖುಷಿ ಆಯ್ತು ಅಲ್ಲಿ. ಯಾಕಂದ್ರೆ ನಮಗೂ ಯಾರ್ದಾದ್ರೂ ಒಬ್ರದ್ದು ಆಶೀರ್ವಾದ ತೊಗೊಳೋದಿತ್ತು. ಮತ್ತು ನಾವಲ್ಲಿ ಇವರೇ ನೋಡಿ ಅವ್ರ ಅಮ್ಮ, ಅವರು ಅಂಕಲ್ ಅವ್ರ ಕಡೆ ಮುಂದೆ ಹೋದರು. ಅವ್ರ ಅಮ್ಮ ನಮ್ಮ ಜೊತೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ನಿಮ್ದು Wedding Anniversary ಐತೇನಂತ ಎಲ್ಲ ಕೇಳ್ತಾ ಇದ್ದಾರೆ. ಹೌದಮ್ಮ ಅಂತ ಹೇಳಿ ಹೇಳಿದ್ವಿ, ಆಶೀರ್ವಾದ ತೊಗೊಂಡ್ವಿ. ಭಾಳ ಖುಷಿ ಆಯ್ತು. ಯಾಕಂದ್ರೆ ಒಬ್ಬೊಬ್ಬರಲ್ಲಿ ಒಬ್ಬೊಬ್ರು ಸ್ಪೆಷಲ್ ಇರ್ತದೆ. ಅವ್ರ ಅಂಕಲ್ ಏನು ಮಾತಾಡಲಿಲ್ಲ ಏನಿಲ್ಲ, ಅವ್ರ ಪಾಡಿಗೆ ಅವ್ರು ಪಟ ಪಟ ಮುಂದೆ ಹೋದರು ಅಂದರು. ಆಂಟಿ ಇಲ್ಲಿ ನಿಂತ್ಕೊಂಡು ನಮಗೆಲ್ಲ ಕೇಳಿದರು, ಎಷ್ಟು ವರ್ಷ ಆಯಿತು ಮದುವೆ ಆಗಿ ನಿಮ್ಮದೆಲ್ಲ ಕೇಳಿದರು, ಯಾವ ಊರು ಕೇಳಿದರು, ನೀವು ಎಲ್ಲಿಂದ ಬಂದಿದ್ದೀರಿ ಎಲ್ಲ ಕೇಳಿಕೊಂಡು ಎಷ್ಟೆಲ್ಲ ನಮ್ಮ ಜೊತೆ ಮಾತಾಡಿ ಎಷ್ಟು ನಮ್ಗೆ ಎಲ್ಲ ದೇವ್ರ ಅಂತೀವಲ್ಲ, ಒಂದು ನಾವು ಏನು ಅಂದ್ಕೊಂಡಿರ್ತೀವಲ್ಲ ಯಾವುದಾದ್ರೂ ಒಂದು ರೂಪ ಒಳಗೆ ದೇವ್ರು ಮಾಡ್ತಾನಂತ ಅಂತೀವಲ್ಲ, ಅದೇ ರೀತಿ ಆಯಿತು. ಅವರು ಬಂದು ನಮಗೆ ಆಶೀರ್ವಾದ ಮಾಡಿ ಆಮೇಲೆ ನಮ್ಮ ಮಕ್ಕಳಿಗೆಲ್ಲ ನೋಡಿ ಬಹಳ ಖುಷಿ ಆದರು. ಆಮೇಲೆ ನಾವು ಅದೇ ಹೇಳಿದ್ವಿ, ಅವ್ರಿಗೆ ಧನ್ಯವಾದ ಹೇಳಿದ್ವಿ. ಮತ್ತು ಕೇಕ್ ಅದು ತಿನ್ಕೊಂಡು ಹೋಗ್ರಿ ನೀವು ಅಂತಂದ್ವಿ. ಇಲ್ಲ ವಾಕಿಂಗ್ ಹೋಗಿ ಬರ್ತೀವಿ ನಾವೀಗ, ವಾಕಿಂಗ್ ಹೋಗ್ತಾ ಇದ್ವಿ ಅಂದಮೇಲೆ ನನಗೂ ಅಲ್ಲಿ ನೋಡಿದ ಮೇಲೆ ಭಾಳ ಖುಷಿ ಆಯ್ತು ನನಗೂ. ಪಾಪ ಅಷ್ಟು ವಯಸ್ಸಾಗಿದವ್ರು ಅಲ್ಲಿ ವಾಕಿಂಗ್ ಮಾಡೋಕೆ ಅಲ್ಲಿವರೆಗೂ ಬಂದಾರ, ನಾನು ವಾಕಿಂಗ್ ಮಾಡಬೇಕು, ನನ್ನ ಆರೋಗ್ಯನ ನೋಡ್ಕೋಬೇಕಂತ. ಆಮೇಲೆ ಕೇಕ್ ಎಲ್ಲ ಕಟ್ ಮಾಡೋದು ಕೆಲಸ ನಡೆದ ನಮ್ದು, ಅಲ್ಲಿ ಕಟ್ ಮಾಡ್ತಾಯಿದ್ದೀವಿ. ಆ ಬೀಚ್ ಕಡೆ ಕೇಕ್ ಕಟ್ ಮಾಡೋ ಖುಷಿ ಇತ್ತಲ್ಲ, ಅದು ಭಾಳ ಸ್ಪೆಷಲ್ ಇತ್ತು. ನಾವು ಯಾವಾಗೂ ಈ ರೀತಿ ನಾವು Wedding Anniversary ನಮ್ದು ಮಾಡ್ಕೊಂಡಿರಲಿಲ್ಲ. ಫಸ್ಟ್ ಟೈಮ್ ನಾವು ಈ ರೀತಿ ಮಾಡ್ಕೊಂಡಿದ್ದು. ಆಮೇಲೆ ಇದೆಲ್ಲ ಮಕ್ಕಳ ಪ್ಲ್ಯಾನ ಅದ, ಮಕ್ಕಳು ಎಲ್ಲ ಪ್ಲ್ಯಾನ್ ಮಾಡಿದ್ದಿದ್ದು, ನಮ್ದೇನು ಪ್ಲ್ಯಾನ್ ಇರಲಿಲ್ಲ ಇದೆಲ್ಲ ಮಾಡೋದಂತ ಹೇಳಿ. ಸಡನ್ನಾಗಿ ಎಲ್ಲ ನಮ್ಮದು ಪ್ಲ್ಯಾನಾಗಿ ನಾವು ಸಡನ್ನಾಗಿ ಹಾಗೆ ಒಂದೆರಡು ದಿನ ಹೊರಗಡೆ ಹೋಗಿ ಬರೋಣ ಅಂತ ಒಮ್ಮೆ ಸೀರೋಡಾಗ ಹೋದ್ವಿ. ಆಮೇಲೆ ಅಪ್ಪು ಇಲ್ಲಿ ಫೋಟೋ ಹಿಂಗೆ ಹಿಂಗೆ ತಗೊಳ್ಳೋಣ ಅಂತ ಹೇಳಿ ಅಲ್ಲಿ ಮೊಬೈಲನ್ನು ಸೆಟ್ ಮಾಡಿ ಫೋಟೋ ತಗೊಳಕ್ಕದು ಬಂದಿದ್ದ. ನಂದು ಇನ್ನೂ ಕೇಕ್ ತಿನ್ನೋದು ಮುಗಿತಾ ಇಲ್ಲ, ಬೆಳಿಗ್ಗೆ ನನ್ನ ತಿಂಡಿ ಕೇಕ್ ಆಗ್ತೈತೆ ಅಲ್ಲಿ. ಹಿಂಗೆ ಮಾಡಮ್ಮ ಹಂಗೆ ಮಾಡಮ್ಮ ಅಂತ ಎಲ್ಲ ಹೇಳ್ತಾ ಇದ್ದ ನೋಡಿ. ಭಾಳ ಎಲ್ಲ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ. ಭಾಳ ಅಲೆಗಳು ಏನು ಬರ್ತೈತಲ್ಲ ಸಮುದ್ರ ಅಲೆಗಳು, ಆ ಸಮುದ್ರ ಅಲೆಗಳ ಕಡೆಯಿಂದ ನಾವು ಅಲ್ಲಿ ನಿಂತು ಆ ಕೇಕ್ ಕಟ್ ಮಾಡೋದು, ಆ ತಂಪು ಗಾಳಿ, ಆ ಖುಷಿ ಇತ್ತಲ್ಲ, ಅದು ಭಾಳ ಇತ್ತು. ನಮ್ಮ ಮನೆಯವ್ರಂತೂ ಎಷ್ಟೊಂದು ದೇವ್ರಿಗೆ ನೆನೆಸಿದ್ದು, ಮಕ್ಕಳಿಗೆಲ್ಲ ಎಷ್ಟು ಖುಷಿ ಅವರಿಗೆ ಹೇಳಿದ್ದು, ಹಿಂಗೆ ಎಲ್ಲ ಆಯಿತು, ಚೆನ್ನಾಗಿ ಭಾಳ ಮಾಡಿದ್ರಿ ಅಂತ ಹೇಳಿ. ಆಮೇಲೆ ಅಪ್ಪುಗಲ್ಲಿ ಕೇಕ್ ತಿನ್ನಿಸ್ತಾ ಇದ್ದಾರೆ ನೋಡಿ ಎಲ್ಲರೂ. ಕೇಕನು ಭಾಳ ಟೇಸ್ಟ್ ಇತ್ತು, ಚೆನ್ನಾಗಿತ್ತು ಕೇಕ್ನು. ಎಲ್ಲರೂ ಕೇಕ್ನು ಭಾಳ ಎಂಜಾಯ್ ಮಾಡಿ ತಿಂದ್ವಿ. ಆಮೇಲೆ ಫ್ರೆಶ್ ಇತ್ತು. ಆಮೇಲೆ ನಮ್ಗೆ ಅವಾಗಿಂದ ಅವಾಗ ತಂದು ಕೊಟ್ಟರು ನೋಡಿ ಅಲ್ಲಿ ಹೇಳಿದ ತಕ್ಷಣನೇ. ಪಾಪ ರಾತ್ರಿ ಅವ್ರು ಫ್ರಿಜ್ ಒಳಗೆ ತಂದಿಟ್ಟಿದ್ರು ಅಲ್ಲಿ. ಆಮೇಲೆ ಬೆಳಿಗ್ಗೆ ನಮಗೆ ಇಷ್ಟು ಟೈಮಿಗೆ ಬೇಕಂತಂದ್ಮೇಲೆ ಹೋಗಿ ತೊಗೊಂಡು ಬಂದ್ವಿ ಅವ್ರ ಕಡೆಯಿಂದ. ಎಲ್ಲ ಅನುಕೂಲ ಇದೆ ಅಲ್ಲಿ, ಭಾಳ ಅನುಕೂಲ ಇದೆ. ಆರಾಮಾಗಿ ನಾವು ಎಲ್ಲ ಎಂಜಾಯ್ ಮಾಡೋಕೆ ಎಲ್ಲ ನಮಗೆ ವ್ಯವಸ್ಥೆ ಮಾಡಿರ್ತಾರೆ ಅವರು. ಪ್ರತಿಯೊಂದು ನಮ್ಗೆ ಏನು ಬೇಕೆಲ್ಲ ಅಲ್ಲಿ ಪಾಪ ಹೋಗಿ ತೊಗೊಂಡು ಬರೋರು ಇರ್ತಾರೆ. ನಮ್ಮ ಸಲುವಾಗೆಲ್ಲ ಎಷ್ಟೊಂದು ಮಾಡ್ತಾ ಇರ್ತಾರೆ. ನಮ್ಮ ಖುಷಿ ನೋಡಿ ಎಷ್ಟೊಂದು ಇದೆ, ಇದ್ರ ಹಿಂದೆ ಎಷ್ಟು ಜನ ಮೆಹನತ್ ಇರ್ತದೆ. ಆಮೇಲೆ ನಾನು ನಿಮಗೂ ಅದೇ ಹೇಳ್ತಾ ಇರೋದು, ಎಷ್ಟಾಗ್ತದೆ ನಿಮ್ಗೆ, ನೀವು ಹೊರಗಡೆ ಹೋಗಿ ಬರ್ರಿ. ಇದಕ್ಕೇನು ಭಾಳ ಖರ್ಚು ಬರಲ್ಲ, ಏನಿಲ್ಲ, ಇರೋದ್ರೊಳಗೆ ಆಗ್ತದೆ. ಯಾಕಂತಂದರೆ ಈಗಿನದ್ರಲ್ಲಿ ಯಾವ ಕ್ಷಣ ಏನು ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಎಲ್ಲರೂ ಎಂಜಾಯ್ ಮಾಡಿರಿ. ನಮ್ದಂತೂ ಮೈಕಂತೂ ಬಂದಾಗದ, ಇಲ್ಲಿ ಮೈಕ್ ಸ್ಟಾರ್ಟ್ ಆಗ್ತಾ ಇಲ್ಲ. ಅಪ್ಪು ಈಗ ಎಲ್ಲ ಕೇಕ್ ತೊಗೊಂಡು ಹೋಗಿ ರೂಮ್ ಕಡೆ ಇಡೋಣ ಅಂತಂದ, ಚೆನ್ನಾಗಾಯಿತು. ನಾವು ಅಟ್ಲೀಸ್ಟ್ ರೂಮ್ ಕಡೆ ಹೋದಾಗಾದರೂ ಅಲ್ಲಿ ಮೈಕ್ ಅದು ತೆಗೆದಿರ್ತೀವಿ ಏನೋ ನೋಡೋಣ. ಮತ್ತು ಇನ್ನೂ ಕೇಕ್ ತಿಂತಾ ಇದ್ದಾರೆ ಇವರು, ನಾವು ತಿಂತಾ ಇದ್ದೀವಿ ಇನ್ನೂ. ಮತ್ತು ಅಪ್ಪು ಅಂದ, ಇಲ್ಲ ಅಮ್ಮ ಇಟ್ಟು ಬರೋಣ ಕೇಕಲ್ಲಿ, ಆಮೇಲೆ ನಾವು ಮತ್ತೆ ತಿನ್ನಕ್ಕೆ ಬರ್ತದೆ, ಈಗ ಸ್ವಲ್ಪ ಎಲ್ಲ ಬೀಚ್ ಕಡೆ ಎಲ್ಲ ಆಟ ಆಡೋಕೆ ಬರ್ತದೆ ಅಂತಂದ. ಆಯ್ತಪ್ಪ ಹಾಗೆ ಮಾಡೋಣ, ಮತ್ತು ಇಟ್ಟು ಬರೋಕೆ ಬರ್ತದೆ ಅಂತ ಹೇಳಿ ನಾವೆಲ್ಲ ಇನ್ನೂ ಆದರೂ ನಮ್ಗೆ ಅಲ್ಲಿಂದ ಹೋಗ್ಬೇಕಂತ ಮನಸ್ಸು ಆಗ್ತಾನೆ ಇರಲಿಲ್ಲ. ಇನ್ನೂ ಅಲ್ಲಿ ಎಲ್ಲ ನೋಡಬೇಕು, ಇನ್ನೂ ಒಂದು ಸ್ವಲ್ಪ ಹೊತ್ತು ಇರಬೇಕು ಅಂತ ಹೇಳಿ ನಾವು ಬೆಳಿಗ್ಗೆ ಒಂದು 6 ಗಂಟೆ ಸುಮಾರು ಅಲ್ಲಿ ಬಂದಿದ್ದೀವಿ ಬೀಚ್ ಕಡೆ. ಎಲ್ಲ ಅಲ್ಲಿದೆಲ್ಲ ವಾತಾವರಣ ನೋಡಲಿಕ್ಕೆ ನಮಗೆ ಭಾಳ ಚೆನ್ನಾಗಿ ಅನಿಸ್ತಾ ಇತ್ತು. ಬೆಳಿಗ್ಗೆ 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 ನಾವು ಭಾಳ ಎಲ್ಲ ಮಿಸ್ ಮಾಡ್ಕೋತೀವಿ ಮನೆ ಒಳಗೆ ಇದೆಲ್ಲ. ನಾವು ಬೇಗ ಏಳದೇ ಇದ್ರೆ ನಮ್ಗೆ ಎಷ್ಟು ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ಎಷ್ಟು ಆಗ್ತದಲ್ಲ ಬೇಗ ಎದ್ದು ಇವೆಲ್ಲ ಎಂಜಾಯ್ ಮಾಡ್ಬೇಕು ನಾವು ಅನ್ನೋದು ನಾನು ನಿಮಗೂ ಕೇಳ್ಕೊತೀನಿ. ಮತ್ತು ನೀವು ಎಲ್ಲರೂ ಹೋಗಿರ್ತೀರ, ಎಲ್ಲ ಎಲ್ಲ ಕಡೆ ಹೋಗಿರ್ತೀರ. ಇದೇನು ಚಿಕ್ಕ ಪುಟ್ಟ ಎಲ್ಲ ಇವೆ ಇಲ್ಲೆಲ್ಲ ನಮ್ಮ ಅಲ್ಲೇ ಪಕ್ಕದಲ್ಲೇ ಅಲ್ಲಿ ಇಲ್ಲಿ ಇರ್ತಾವ. ಮಕ್ಳಿಗೆ ಕರ್ಕೊಂಡು, ಆಮೇಲೆ ನಿಮ್ಮ ಮನೆಯೊಳಗೆ ಯಾರ್ಯಾರು ಇರ್ತಾರ ಅವ್ರಿಗೆಲ್ಲ ಕರ್ಕೊಂಡು ಹೋಗಿ ಬನ್ನಿ, ಎಂಜಾಯ್ ಮಾಡಿ. ಜೀವನ ಒಳಗೆ ಏನೂ ಇಲ್ಲ, ಭಾಳ ಅಂದ್ರೆ ಭಾಳ ಕ್ಷಣಿಕ ಜೀವನ ಇದೆ. ಭಾಳ ಎಷ್ಟು ದಿನ ಕೂಡಿರ್ತೀವಲ್ಲ ಅಷ್ಟು ದಿನ ಎಲ್ಲ ಎಂಜಾಯ್ ಮಾಡೋಣ. ಮತ್ತು ನಮ್ದು Wedding Anniversary ಸಲುವಾಗಿ ನೀವು ಎಲ್ಲರೂ ಆಶೀರ್ವಾದ ಮಾಡಿರಿ ನಮಗೆ. ನಾವು ನೂರಾರು ವರ್ಷ ನಾವು ನಮ್ಮ ಜೋಡಿ ಹೀಗೆ ಇರಲಿ ಅಂತ ನೀವೆಲ್ಲರೂ ಯಾವಾಗಲೂ ಅಂತ ಇರ್ತೀರ, ನಮ್ಗೆ ಹಾರೈಸ್ತಿರ್ತೀರ. ನಿಮ್ಮ ಆಶೀರ್ವಾದದಿಂದ ನಾವು ಇಲ್ಲಿವರೆಗೂ ಬಂದಿದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ದಿಂದನ ನಾವು ಇಲ್ಲಿ ನಮಗೆ ಒಂದು ಬೀಚ್ ಕಡೆ ಒಂದು ಅವಕಾಶ ಸಿಕ್ತು Wedding Anniversary ಮಾಡ್ಕೊಳ್ಳೋದು. ಯಾಕಂದರೆ ಇದೆಲ್ಲ ನಿಮ್ಮಿಂದ ಸಾಧ್ಯ ಆಗದ. ನಮ್ಮ ಯೂಟ್ಯೂಬ್ ಚಾನಲ್ ಇರೋದ್ರಿಂದ ನೀವೆಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದರಿಂದ ನಮಗೆ ಹೊರಗಡೆ ಮತ್ತು ಆ ಕಡೆ ಈ ಕಡೆ ಹೋಗುವಂಥದ್ದು ಅವಕಾಶ ಬಂದದ. ನಾವೆಲ್ಲ ಹೊರಗಡೆ ಹೋಗ್ತಾ ಇದ್ದೀವಿ, ಎಲ್ಲ ವಿಡಿಯೋಸ್ ಮಾಡ್ಕೋತಾ ಇದ್ದೀವಿ, ಫುಲ್ ಎಂಜಾಯ್ ಮಾಡ್ತಾ ಇದ್ದೀವಿ. ವಿಡಿಯೋ ಜೊತೆಗೆ ಎಂಜಾಯ್ನೂ ಫುಲ್ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಮನೆಯವ್ರು ನೋಡಿ ಅಲ್ಲಿ ಟೇಬಲ್ಲು ಎಲ್ಲಿಂದ ತೊಗೊಂಬಂದಿದಾರಲ್ಲ ಅವ್ರವ್ರ ಟೇಬಲ್ ಅವರಿಗೆ ಅಲ್ಲಿ ವಾಪಸ್ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಜವಾಬ್ದಾರಿ ಇಷ್ಟು ನೀಟಾಗಿ ನಿಭಾಯಿಸ್ತಾರಲ್ಲ ನಮ್ಮ ಮನೆಯವರು. ಮೊದಲಿಂದನೂ ಹಾಗೆ ಅವರು ಎಲ್ಲ ಅವಾಗಿಂದ ಅವಾಗ ಅವಾಗಿಂದ ಅವಾಗ ಎಲ್ಲ ಕೆಲಸ ಮಾಡ್ಕೊತಿರ್ತಾರೆ. ನಿಜವಾಗ್ಲೂ ಆ ವಿಷಯ ಒಳಗೆ ನಾನು ಭಾಳ ಅಂದ್ರೆ ಭಾಳ ಲಕ್ಕಿ ಅದೇನಿ. ಆಮೇಲೆ ಇಲ್ಲಿ ಎಲ್ಲ ನಡ್ಕೊತ ಕೇಕ್ ಎಲ್ಲ ಇಡಾಕದು ಮಾಡಕ್ಕೆ ಹೋಗ್ತಾ ಇದ್ದೀವಿ. ನಡೀಲಿಕ್ಕೆ ಆಗ್ತಾ ಇಲ್ಲ ಅಲ್ಲಿ ಉಸುಕ್ ಒಳಗೆ, ಅಷ್ಟೊಂದೆಲ್ಲ ಇದಾಗ್ತಾ ಇದೆ ನಮಗೆ. ಆಮೇಲೆ ಇಡಾಕೆ ಹೋದ್ವಿ, ಚೆನ್ನಾಗಾಯಿತು. ಇವಾಗ ನಮ್ದು ಇಲ್ಲಿ ಮೈಕ್ ನಾವು ತೆಗೆದ್ವಿ ನೋಡಿ ಮೊಬೈಲ್ದಿಂದ.
ಈಗ ನಾವು ಬೀಚ್ ಕಡೆ ಮತ್ತೆ ಹೋಗೋರಿದೀವಿ. ಈಗ ಒಂದು ಸ್ವಲ್ಪ ವಿಡಿಯೋ ಶಾರ್ಟ್ಸ್ ಅದು ಮಾಡ್ಕೊಳಕ. ಆಮೇಲೆ ಇವತ್ತು ನಮ್ದು ಇಲ್ಲಿ ಲಾಸ್ಟ್ ದಿನ ಐತಿ. ಅಂದ್ರೆ ನಾವು ಇವತ್ತು 11 ಓ ಕ್ಲಾಕ್ ಅಲ್ಲ ರೀ ಚೆಕ್ಔಟ್.
ಕರೆಕ್ಟ್.
11 ಓ ಕ್ಲಾಕ್ ನಾವು ಚೆಕ್ಔಟ್ ಮಾಡೋರಿದ್ದೀವಿ ರೂಮನ್ನು. ಅದ್ರ ಸಲುವಾಗಿ ಈಗ ಏನು ಎಷ್ಟಾಗ್ತದ ಅಷ್ಟು ಶಾರ್ಟ್ಸ್ಗಳು ಮಾಡ್ಕೊಳ್ಳೋಣ ಬೆಳಿಗ್ಗೆ ಬೆಳಿಗ್ಗೆ ಅಂತ ಹೇಳಿ ನಾವು ಅಪ್ಪು ಹೋಗಿ ಛತ್ರಿ ತೊಗೊಂಬಂದ. ಸಮೂಹ ಅಲ್ಲಿ ಏನೋ ಆಕಿ ರೆಡಿಯಾಗಿ ಬರ್ತಾ ಇದ್ದಾಳೆ, ಇನ್ನು ಮೋಸ್ಟ್ಲಿ ರೆಡಿಯಾಗಿ ಬರ್ತಾ ಇದ್ದಾಳೆ ಇವ್ರ.
ಸೊ ನಾವಿಲ್ಲಿ ಬಂದಾಗಿಂದ ನಾವು ಯಾವ ಪ್ಲೇಸ್ ಅಂದ್ರೆ ಯಾವ ಇದು ರೆಸಾರ್ಟ್ ಹೋಗಿ ಬಂದೀವಿ ಅಂತ ಹೇಳಿಲ್ಲ.
ಹಾಂ, ಆಮೇಲೆ ತೋರಿಸಿ ಮತ್ತು ನಮ್ದು ಸ್ವಲ್ಪ ರೂಮ್ ಯಾವ ಥರ ಅದ ಅದು ತೋರಿಸಿ.
ಹಾಂ.
ಆಮೇಲೆ ಎಷ್ಟು ರೇಟು ರೀಸನೇಬಲ್ ಅದ, ಎಲ್ಲ ಚಲೋ ಅದ. ಆಮೇಲೆ ಒಳ್ಳೆ ಜನ ಅದಾರ. ಆಮೇಲೆ ಒಂಥರ ಏನು ಕಿರಿಕಿರಿ ಅನಿಸ್ಲಿಲ್ಲ.
ಸೊ ಈ
ಆಮೇಲೆ ನನಗೆ ಒಂದು ಮೇನ್ ಅಂದ್ರೆ ಹೋಟೆಲ್ ಥರ ಅನಿಸ್ಲಿಲ್ಲ, ಇದು ಒಂದು ಮನೆ ಅನಿಸ್ತು.
ಹಾಂ, ಅದು ಬಂಗ್ಲೋ.
ಹಾಂ, ಅದೇ.
ಅದು ಮನೆ ಅಂತಂದ್ರೆ ಯೂಶಲಿ ಅದಕ್ಕೆ ಕಾಟೇಜ್ ಅಂತಾರೆ.
ಕಾಟೇಜ್.
ಇಂಡಿಪೆಂಡೆಂಟ್ ರೂಮ್ಸ್ ಇರ್ತಾವಲ್ಲ, ಅದಕ್ಕೆ ಕಾಟೇಜ್ ಅಂತಾರೆ. Only family members.
ಹಾಂ ಹಾಂ, ನೋಡಿ.
So actually independent ಸಿಗಲಿಲ್ಲ, ಬಟ್ ಅಪಾರ್ಟ್ಮೆಂಟ್ ಒಳಗೆ ನಮ್ಮ ರೂಮ್ ಸಿಕ್ತು. ಬಟ್ ಅದು ಕಾಟೇಜ್ ಟೈಪನೇ ಇದೆ.
ಹಾಂ.
ಅಕ್ಕಪಕ್ಕ ಲಿಮಿಟೆಡ್ ಜನ ಇದ್ದಾರೆ. ಆಮೇಲೆ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ.
ಅದೇ ಅದೇ, ಅವ್ರ ಪಾಡಿಗೆ ಅವರೆಲ್ಲ, ಯಾಕಂದ್ರೆ ಯಾರೇ ಬಂದು ಮಾತಾಡ್ಸೋದು ಮಾಡೋದು ಅದೆಲ್ಲ ಏನಿಲ್ಲ. ಅವ್ರ ಪಾಡಿಗೆ ಅವ್ರವ್ರು ಎಂಜಾಯ್ ಮಾಡ್ತಾರೆ, ನಮ್ಮ ಪಾಡಿಗೆ ನಾವು ಎಂಜಾಯ್ ಮಾಡ್ತೀವಿ.
ಸಮೂ ಬರಾತಾಳ ಅಪ್ಪಗೆ ಹೇಳ್ತಾನ ತಗೋ.
ಶಾಮ ಶಾಮ.
ಚೀಲ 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 ಇದನ್ ಚೀಲ ಚೀಲ ಇಲ್ಲ ಹೆಂಗ್ ಮಾಡಿ.
ಅಪ್ಪು ಚಸ್ಮಾ.
ಹಾ, ಕರೆಕ್ಟ್, ಗಾಟ್ it.
ಈಗ ನಾವು ಫಿಶ್ ನೋಡಕ್ ಹೋಗ್ತಾ ಇದೀವಿ. ಅಲ್ಲಿ ಫಿಶ್ಗಳು ಅದಾವ ಬಹಳಷ್ಟು, ನೋಡೋಣ. ಸಿಕ್ತಂದ್ರ ಬೋಟ್ ಬಂದದಲ್ಲಿ ಎಲ್ಲ ಹೋಗಿ ತಗೊಂಬರ್ತಾ ಇದಾರ. ನೋಡ್ಕೊಂಡಾದ್ರು ಬರೋಣಂತ ಅಟ್ಲೀಸ್ಟ್ ನಾವು ಹೋಗ್ತಾ ಇದೀವಿ. ನಾನಂತೂ ಯಾವಾಗ ವಾಕಿಂಗ್ ಮಾಡದೆ ಇರಕ್ ದನ್ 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 ಓಡ್ತಾ ಇದ್ದೀನಿ, ಓಡ್ತಾ ಇದ್ದೀನಿ, ಓಡ್ತಾ ಇದ್ದೀನಿ, ಓಡ್ತಾ ಇದ್ದೀನಿ, ಓಡ್ತಾ ಇದ್ದೀನಿ, ಹಂಗ ಓಡ್ತಾನೆ ಇದ್ದೀನಿ. ಇಂಥ ವಾಕಿಂಗ್, ಇಂಥ ಇದ್ರು ಬೀಚ್ ಒಳಗೆ ವಾಕಿಂಗ್ ಮಾಡೋದಂದ್ರೆ ಯಾರಿಗೆ ಸಿಗ್ತದೆ? ನೆಕ್ಸ್ಟ್ ಟೈಮ್ ಬಂದಾಗ ಮತ್ತೆ ವಾಕಿಂಗ್ ಹೋಗೋನು ಬೆಳಿಗ್ಗೆ ಎದ್ದ ಕೂಡಲೇ. ಆಮೇಲೆ ಸ್ವಲ್ಪ ಆಟ ಆಡಿ ಹೋಗ್ಬಿಡೋನು.
ಇವು ಎಂಜಾಯ್ ಮಾಡಿದ್ರು.
ಭಾಳ ಎಂಜಾಯ್ ಮಾಡ್ದು, ಭಾಳ ಭಾಳ ಎಂಜಾಯ್. ಬಂದಾಗಿಂದ ಚಾಲು ತ್ರಾಸಿಲ್ಲಲ್ಲ, ಸಾರಿ. ಹಾ, ಎಷ್ಟೊಂದು ವಾಕಿಂಗ್ ಮಾಡ್ತಾ ಇದ್ದೀನಿ. ಅಮ್ಮ ಅಂದ್ರೆ ಹೆಂಗದ ನೋಡ, ಮನಿ ಒಳಗಿನ ಒತ್ತಡಲ್ಲೇ, ಮನಿ ಒಳಗಿನ ಕೆಲ್ಸಲ್ಲೇ ಹಂಗೆ ಮಾಡ್ತೇನೆ ನಾ. ಕೆಲಸ ಮಾಡೋ ಸಲುವಾಗಿ ವಾಕಿಂಗ್ ಮಾಡಕ್ ಹೋಗಕ್ಕಾಗೋದಿಲ್ಲ ಬೆಳಿಗ್ಗೆ. ಮತ್ತೆ ಒಂದ್ ಸ್ವಲ್ಪ ವಿಚಾರ ಮಾಡ.
ಒಮ್ಮೆನೆ ಇಷ್ಟ.
ಇದೀವಿ ನೋಡಿ. ಯಾಕೆ ಬಂದಿದೀವಿ ಅಂದ್ರ ಅಲ್ಲಿ ಮೀನಾದು ಈಗ ಮಾರತಾರ, ಮೀನಾ ಬೋಟ್ ಬಂದದ. ನಾವು ನಿನ್ನೆ ಹೋಗೋರು.
ವ್ಯೂವರ್ಸ್ ಎಲ್ಲ ಏನೇನು ಮಾಡಲ್ಲ.
ಹಾ, ಆಮೇಲೆ ನಾವು ಬರೋವ್ರ ಇದ್ದು ಇಲ್ಲಿ ನಮಗ್ ಬರಕ್ ಆಗಿರ್ಲಿಲ್ಲ. ಅಲ್ಲೊಂದು ಬೋಟ್ ಬರ್ತಾ ಇದೀವಿ ನೋಡಿ, ಕಾಣಿಸ್ತಾ ಇದೇನೆ ಅಲ್ಲಿ ಬಂತೀನೋ ಫಿಶ್ ತಗೊಂಡ. ಹಾ, ಅಲ್ಲಿ ಒಂದ್ ಬಹಳಷ್ಟು ಬರ್ತಾ ಇದಾವಲ್ಲ. ಅದೇ ಅದೇ ನಮ್ ಬೋಟ್ ಒಳಗಲ್ಲಿ ಬಿಡ್ತಾರೆ ನೋಡೋಣ. ಎಷ್ಟೊಂದು ಮೆಹನತ್ ಮಾಡ್ತಾರ ನಮ್ಮ ಮೀನಾ ಇಲ್ಲಿಂದ ತರ್ತಾರೇನು.
ಆಮೇಲೆ ಫಿಶ್ ನಮಗೆ ನೋಡಕ್ಕೆ ಸಿಗ್ತದೆ, ನೀವು ನೋಡಿ ಮುಂದೆ ನೆಕ್ಸ್ಟ್ ವಿಡಿಯೋ ಒಳಗೆ. ಆಮೇಲೆ ಎಷ್ಟು ಅವ್ರ ಕಷ್ಟ ಇದೆ ನೋಡಿ. ಆಮೇಲೆ ನಾವೆಲ್ಲ ವಿಡಿಯೋಸ್ ಮಾಡಿದ್ದೀವಿ, ಶಾರ್ಟ್ಸ್ ಮಾಡಿದ್ದೀವಿ, ಭಾಳಷ್ಟೆಲ್ಲ ಮಾಡಿದ್ದೀವಿ. ಆಮೇಲೆ ಎಲ್ಲ ಈ ವಿಡಿಯೋ ನೋಡಿರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.